ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬೈರಂಗೆ Mango ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಇವತ್ತು Mango kesaribath ಮಾಡೋಣ ಅಂತ. ಅವನಿಗೇನಾದರೂ ವೆರ್ ವೆರೈಟಿ ಮಾಡಿಕೊಡ್ಬೇಕು ಅನ್ನೋದು ನನಗೆ ಆಸೆ. ನನಗೆ ಎಲ್ಲ ಎಲ್ಲ ಅಮ್ಮಂದಿರಿಗೂ ಆಸೆ ಇರುತ್ತೆ. ಹಾಗಾಗಿ ಇವತ್ತು ಮನೇಲೇ Mango kesaribath ಮಾಡೋಣ ಅಂತ. ಫಸ್ಟ್ ಟೈಮ್ ಪಾಪುಗೆ ಶುಗರ್ ಕೊಡ್ತಾಯಿದ್ದೀನಿ. ಅಂದರೆ ಇಲ್ಲಿವರೆಗೂ ಶುಗರ್ ಕೊಟ್ಟೇ ಇಲ್ಲ, ಸಕ್ಕರೆ ಸಕ್ಕರೆ ಕೊಟ್ಟಿಲ್ಲ. ಬೆಲ್ಲ ಒಂದೊಂಚೂರು ಹಾಕ್ಕೊಡ್ತಿದ್ದೆ ಹಾಲಿಗೆ, ಬಟ್ ಸಕ್ಕರೆ ಅಂತ ಇಲ್ಲಿವರೆಗೂ ಯಾವತ್ತೂ ಕೊಟ್ಟಿಲ್ಲ. ಫಾರ್ the first time ಸಕ್ಕರೆ ಕೊಡ್ತಾಯಿದ್ದೀನಿ. ವರ್ಷದ ಮೇಲೆ ಮೂರು ತಿಂಗಳಾಯಿತು, ಇನ್ಮೇಲಾದರೂ ಕೊಡೋಣ ಸ್ವಲ್ಪ, ಅವನಿಗೂ ಟೇಸ್ಟ್ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಕೊಡ್ತಾಯಿದ್ದೀನಿ. ಅವನಂತೂ ತುಂಬ ಇಷ್ಟಪಟ್ಟು ತಿಂದ. ನೀವು ಟ್ರೈ ಮಾಡಿ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಆರಾಮಾಗಿ ಹತ್ತು ನಿಮಿಷದಲ್ಲೇ ಮನೇಲಿ ಮಾಡ್ಕೋಬೋದು. ಏನಿಲ್ಲ, ಫಸ್ಟ್ ಒಂದು ಬಾಣಲಿ ಇಟ್ಟು ಒಂದು ಮೂರರಿಂದ ನಾಲ್ಕು ಸ್ಪೂನ್ ತುಪ್ಪ, ಹೋಮ್ ಮೇಡ್ ತುಪ್ಪ, ನಾನು ಅಂಗಡಿಯಿಂದ ಎಲ್ಲ ತರಲ್ಲ, ಹೋಮ್ ಮೇಡೇ. ಅದಕ್ಕೆ ಒಂದು ಹತ್ತು ಗೋಡಂಬಿ, ಒಂದು ಏಳರಿಂದ ಎಂಟು ದ್ರಾಕ್ಷಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಚಿಕ್ಕ ಲೋಟದಷ್ಟು ಸಣ್ಣ ರವೆ, ನಾವೊಂದು ಮೂರು ಜನಕ್ಕೆ ಮಾಡ್ತಿರೋದ್ರಿಂದ ನಾನು ಚಿಕ್ಕ ಲೋಟದಲ್ಲಿ ತೊಗೊಂಡಿದ್ದೀನಿ. ಒಂದು ಚಿಕ್ಕ ಲೋಟದಷ್ಟು ಸಣ್ಣ ರವೆ ಹಾಕ್ಕೊಂಡು ತುಂಬ ಕಡಿಮೆ ಉರಿಲಿ ಹುರ್ಕೋಬೇಕು. ಮೀಡಿಯಮ್ ಫ್ಲೇಮ್ ಅಥವಾ ಹೈ ಫ್ಲೇಮಲ್ಲಿ ಮಾಡಿದರೆ ಸೀದೋಗುತ್ತೆ, ಸೊ ಬ್ಲ್ಯಾಕ್ ಆಗಿಬಿಡತ್ತೆ ಬೇಗನೆ. ಹಾಗಾಗಿ ತುಂಬ ಕಡಿಮೆ ಉರಿಲೇ ಹುರ್ಕೊಂಡಷ್ಟು ತುಂಬ ಸ್ಮೆಲ್ ಘಮ ಘಮ ಅಂತ ಬರ್ತಿರತ್ತೆ. ತುಪ್ಪದಲ್ಲಿ ಹುರಿತಿರೋದ್ರಿಂದ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿ ಬರ್ತಿರತ್ತೆ. ನೀವೇ ನೋಡಿದ್ರಲ್ಲ, ಗೋಡಂಬಿ ಕಲರ್ ಚೇಂಜ್ ಆಗಿದೆ, ದ್ರಾಕ್ಷಿ ಕೂಡ ದಪ್ಪ ಆಗಿದೆ. ಸೊ ಅಲ್ಲಿವರೆಗೂ ಚೆನ್ನಾಗಿ ಕಡಿಮೆ ಉರಿಲೇ ಹುರ್ಕೋಬೇಕು. ಒಂದು ಮೂರರಿಂದ ನಾಲ್ಕು ನಿಮಿಷ ಹುರ್ಕೊಂಡ್ರೆ ಸಾಕಾಗತ್ತೆ. ಅದಾದ ನಂತರ ನಾನು ಇದೊಂದು ಲೋಟದಷ್ಟು ರವೆ ತೊಗೊಂಡಿದ್ದೀನಿ. ಸೊ ಒಂದು ಲೋಟಕ್ಕೆ ಮೂರು ಲೋಟದಷ್ಟು ನೀರು ಹಾಕೋಬೇಕು. ಬಿಸಿನೀರು ಚೆನ್ನಾಗಿ ಬಿಸಿನೀರು ಕಾದಿರೋ ಕುದಿ ಕುದೀತಿರೋದನ್ನು ಹಾಕೊಂಡ್ರೆ ಆಗತ್ತೆ. ಒಂದು ಕೂಡ ಗಂಟಾಗಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೆಲವೊಂದು ಟೈಮು ಗಂಟಾಗ್ಬಿಡುತ್ತೆ. ಸೊ ಹಾಗಾಗಿ ಬಿಸಿನೀರು ಹಾಕಿದ ತಕ್ಷಣ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಒಂದು ಕೂಡ ಗಂಟು ಬರಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಅದು ನೀರೆಲ್ಲ ಸುಂಡಬೇಕು. ಸೊ ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ಳೋಣ. ನೀವೇ ನೋಡ್ತಿದ್ರಲ್ಲ, ಎಲ್ಲೂ ಕೂಡ ಒಂದು ಒಂದು ಸಣ್ಣ ಗಂಟು ಕೂಡ ಇಲ್ಲ, ಅಷ್ಟು ಚೆನ್ನಾಗಾಗಿತ್ತು. ಬೈರ ಕೂಡ ತುಂಬ ಇಷ್ಟಪಟ್ಟು ತಿಂದ. ಅಭಿ ಕೂಡ ತುಂಬ ಚೆನ್ನಾಗಿದೆ ಅಂತಿದ್ರು. ಕೀರ್ತಿ ಕೂಡ ತುಂಬ ಇಷ್ಟಪಟ್ಟು ತಿಂದ್ಲು. ನಾನು ಏನೇ ಎಕ್ಸ್ಪೆರಿಮೆಂಟ್ ಮಾಡೋದಿದ್ರು ಇವರ ಇಬ್ಬರ ಮೇಲೆ ಪ್ರಯೋಗ ಮಾಡ್ತೀನಿ. ಈಗ ಒಬ್ಬ ಹಾಡಾಗಿದ್ದಾನೆ ಬೈರ. ಅವ್ನು ಯಾವಾಗಲೂ ಏನೇ ಮಾಡಿಕೊಟ್ರು ತುಂಬ ಇಷ್ಟಪಟ್ಟು ತಿಂತಾನೆ, ಬಟ್ ಅವ್ನು ತಿನ್ನೋದು ಕಡಿಮೆ. ನಾನು ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಅದಾದ ನಂತರ ನಾನು ಒಂದು ಲೋಟ ರವೆಗೆ ಮುಕ್ಕಾಲು ಲೋಟದಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಯಾಕೆಂದರೆ ಪಾಪುಗೆ ಫಸ್ಟ್ ಟೈಮ್ ನಾನು ಸಕ್ಕರೆ ಕೊಡ್ತಿರೋದು, ಸೊ ಅದಕ್ಕೂ ಕಡಿಮೆ ಮಾಡಿದ್ದೀನಿ. ಆಮೇಲೆ ಮನೇಲೂ ಯಾರೂ ಕೂಡ ಅಷ್ಟು ಸಕ್ಕರೆ ಇಷ್ಟಪಟ್ಟು ತಿನ್ನಲ್ಲ.
ನಿಮಗೆ ಎಷ್ಟು ನಿಮಗೆ ಸ್ವೀಟ್ ತುಂಬ ಇಷ್ಟ ಇದೆ ಅಂದರೆ ಸಕ್ಕರೆ ಜಾಸ್ತಿ ಹಾಕ್ಕೊಳ್ಳಿ, ಅಥವಾ ಕಡಿಮೆ ಬೇಕಂದರೆ ಇನ್ನೂ ಕಡಿಮೆ ಮಾಡ್ಕೊಳ್ಳಿ. ನಿಮ್ಮ ಸ್ವೀಟ್ನೆಸ್ ತಕ್ಕಂಗೆ ಸಕ್ಕರೆ ಹಾಕ್ಕೊಂಡ್ರೆ ಆಗುತ್ತೆ. ಇನ್ನು ಸಕ್ಕರೆ ಹಾಕಿದ ಮೇಲೆ ಅದು ನೀರು ಬಿಟ್ಕೊಳ್ಳುತ್ತೆ, ಸಕ್ಕರೆ ಕರಗಿ ಕರಗ್ತಾ ಕರಗ್ತಾ ನೀರು ಬಿಡುತ್ತಲ್ಲ, ಸೊ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇನ್ನು ನೆಕ್ಸ್ಟು ಎರಡು ಏಲಕ್ಕಿ, ನಾನು ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿಲ್ಲ, ಯಾವಾಗಲೂ ಅಲ್ಲೇ ಕುಟ್ಟಿ ಪುಡಿ ಮಾಡಿ ಹಾಕ್ತೀನಿ. ಇನ್ನು ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಏಲಕ್ಕಿ ಪುಡಿ ಹಾಕಿದ ತಕ್ಷಣ ಘಮ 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 ಅಂತಿರುತ್ತೆ. ಏನೋ ಒಂಥರ ಫುಲ್ ಆ ಫ್ಲೇವರೇ ಚೇಂಜ್ ಆಗಿಬಿಡುತ್ತೆ ಏಲಕ್ಕಿ ಹಾಕಿದ ತಕ್ಷಣ. ಸೊ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬಿಟ್ಟರೆ ಸಾಕು. ನೆಕ್ಸ್ಟು ಲಿಡ್ ಓಪನ್ ಮಾಡಿದ ತಕ್ಷಣ ಏಲಕ್ಕಿ ಸ್ಮೆಲ್ ಸೂಪರಾಗಿ ಬರ್ತಿರತ್ತೆ. ನೀವು ಟ್ರೈ ಮಾಡಿ ಹೇಗಿತ್ತು ಏನು ಅಂತ ಕಮೆಂಟ್ ಮಾಡಿ. ಇನ್ನು ಅದಾದ ನಂತರ ಒಂದು ಲೋಟ ರವೆಗೆ ಒಂದು ಲೋಟದಷ್ಟು Mango ಪ್ಯೂರಿ, ಅಥವಾ ನೀವು ಕಟ್ ಮಾಡಬೇಕಾದ್ರೂ ಹಾಕ್ಕೋಬೋದು, ಅಥವಾ ಪ್ಯೂರಿ ಬೇ ಮಾಡಿ ಬೇಕಾದರೂ ಹಾಕ್ಕೋಬೋದು. ನಾನು ಜಸ್ಟ್ ಒಂದು ಟೂ ರೌಂಡ್ಸ್ ಗ್ರೈಂಡ್ ಮಾಡಿದ್ದೀನಿ. ಫುಲ್ಲು ಗ್ರಾ ಫುಲ್ಲು ಸ್ಮೂತಿ ಟೈಪು ಮಾಡಿಲ್ಲ, ಅಥವಾ ಪೀಸಸ್ ಟೈಪು ಸಿಗೋ ಥರನೂ ಮಾಡಿಲ್ಲ. ಒಂದು ಎರಡು ರೌಂಡ್ ಅಷ್ಟೇ ಗ್ರೈಂಡ್ ಮಾಡಿ ಪ್ಯೂರಿನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡ್ತಾ ಇದ್ದೀರಲ್ಲ ಎಷ್ಟು ಕಲರ್ಫುಲ್ಲಾಗಿದೆ ಅಂತ. Mango ಬಂದು ಬಾದಾಮಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಬಂಗಲ್ಪಲ್ಲಿ ಅವು ಯಾವ್ಯಾವ ಇದ್ದಾವೆ, ಸೊ ಅವೆಲ್ಲ ಹಾಕ್ಕೊಂಡ್ರೆ ಅವು ಟೇಸ್ಟಿಯಾಗಿರುತ್ತೆ. ಬಟ್ ಕಲರ್ಗೆ ಬಾದಾಮಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಕೂಡ ಬಾದಾಮಿನೇ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಲಾಸ್ಟಿಗೆ ಒಂದು ಟೂ ಟೇಬಲ್ ಸ್ಪೂನ್ ಮತ್ತೆ ತುಪ್ಪ ಹಾಕಿ ಒಂದು ಎರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿಬಿಡೋಣ. ಅದು ತುಪ್ಪ ಎಲ್ಲ ಫುಲ್ ಎಲ್ಲದಕ್ಕೂ ಹರಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಲಿಡ್ ಓಪನ್ ಮಾಡಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡೋಣ. ಏಕೆಂದರೆ ತುಪ್ಪ ಮೇಲೆ ಹಾಕಿರೋದ್ರಿಂದ ಮೇಲ್ಮೇಲೆ ಇರುತ್ತೆ, ಸೊ ಮೇ ಒಳಗೆಲ್ಲ ಹೋಗಿರಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿ ಮಾಡಿದರೆ ಆಯಿತು. ನೋಡ್ತಿದ್ದೀರಲ್ಲ ಎಷ್ಟು ಕಲರ್ಫುಲ್ಲಾಗಿದೆ ಅಂತ, ತುಂಬ ಟೇಸ್ಟಿಯಾಗೂ ಇತ್ತು ಕೂಡ. ಎಲ್ಲರೂ ತುಂಬ ಇಷ್ಟಪಟ್ಟು ತಿಂದರು. ನೀವು ಕೂಡ ಟ್ರೈ ಮಾಡಿ. ಅಷ್ಟೇ. ಇದಾದ ನಂತರ ಆಫ್ ಮಾಡಿದರೆ ಮುಗೀತು. ಆಫ್ ಮಾಡಿ ನೆಕ್ಸ್ಟು ತಿನ್ನೋದಷ್ಟೇ. ನೀವು ಟ್ರೈ ಮಾಡಿ ಹೇಗಿತ್ತು ಏನು ಅಂತ ಕಮೆಂಟ್ ಮಾಡಿ. ಸಿಂಪಲಾಗಿ ಆರಾಮಾಗಿ ಮನೇಲೇ Mango kesaribath ಮಾಡ್ಕೋಬೋದು. ನೀವು ಟ್ರೈ ಮಾಡಿ ಹೇಗಿತ್ತು ಏನು ಅಂತ ತಿಳಿಸಿ. Thank you. ಇನ್ನೊಂದೇನಪ್ಪ ಅಂದರೆ, ಯಾರೆಲ್ಲ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.